ನವಲಗುಂದ, ನಮ್ಮ ನಗರದಲ್ಲಿ ಪ್ರತಿಯೊಂದು ಆಚರಣೆಗೆ ತನ್ನದೇ ಆದ ಆಧ್ಯಾತ್ಮಿಕ ಭಾಂದವ್ಯ ಇದೆ. ಎಲ್ಲರೂ ಸೇರಿ ಜಯಂತಿ ಆಚರಣೆ ಮಾಡುವುದು ನೋಡಿದರೆ ಖುಷಿ ಎನಿಸುವುದು ಎಂದು ಶಾಸಕ ಎನ್ ಎಚ್ ಕೋನರೆಡ್ಡಿ ಹೇಳಿದರು. ಪಟ್ಟಣದ ಜೈನ ಬಸದಿಯಲ್ಲಿ ಭಗವಾನ್ ಶ್ರೀ ಒಂದು ಸಾವಿರದ ಎಂಟು ಮಹಾವೀರ ಜಯಂತಿ ಅಂಗವಾಗಿ ಹಮ್ಮಿಕೊಂಡ ಆಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಹಾವೀರರು ನಮಗೆಲ್ಲ ಆದರ್ಶ. ನಿಮ್ಮ ಸಮಾಜಕ್ಕೆ ಯಾವುದೇ ತರಹದ ಸೌಲಭ್ಯ ಬೇಕಾದಲ್ಲಿ ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ ಎಂದರು. ಈ ವೇಳೆ ವಿದ್ಯಾಧರ ಪಾಟೀಲ, ವಿಜಯಗೌಡ ಪಾಟೀಲ, ಮನೋಹರ್ ಪಾಟೀಲ, ಸೋಮನಗೌಡ ಹಿರೇಗೌಡ, ಮಹಾವೀರ ಪಾಟೀಲ, ಶಾಂತಿನಾಥ ಪಾಟೀಲ, ಸಂತೋಷ ಪಾಟೀಲ, ಶ್ರೇಯಾಂಶ ಪಾಟೀಲ, ಬರಮಗೌಡ ಹಿರೇಗೌಡ್ರ, ರವಿ ಪಾಟೀಲ, ಪವನ್, ಶ್ರೀಧರ, ಸಾಗರ, ಸುನೀಲ, ಶ್ರೇಣಿಕ, ಪ್ರಜ್ವಲ್, ಪ್ರಣವ, ಸಮೇಧ, ಬಾಹುಬಲಿ, ಪ್ರತೀಕ, ಪ್ರಥಮ ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ನೀವು ಕೂಡ ನಡೆಯೋಣ ಅನ್ನೋ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ಆಚರಣೆ ಮಾಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾರೆ, ಕರ್ನಾಟಕ ಸರ್ಕಾರ ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಸಕರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ವ್ಯಕ್ತಪಡಿಸಿ ಒಳ್ಳೆ ಕಾರ್ಯಕ್ರಮವನ್ನ ಆಚರಣೆ ಮಾಡಿ ಹಿಂದೆ ನಮಗೆ ಹಿರಿಯರಿಗೆ ಹಾಕಿಕೊಟ್ಟಾರ ಪಾವ ಪರಿಪಾಠವನ್ನು. ಇವತ್ತು ನಾವು ನೋಡೋದಕ್ಕೆ ಎಂತ ಹೆಮ್ಮೆ ಅಂತ ತಿಳ್ಕೊಂಡು ನೀವು ನಾಳೆ ಹಬ್ಬದ ಜಾತ್ರೆ ಮಾಡ್ತೇವೆ ಪ್ರತಿ ವರ್ಷ. ಆಮೇಲೆ ರಾಮಲಿಂಗ ಕಾಮನ್ ನಡೀತೈತಿ, ಗವಿಮಠ ಜಾತ್ರೆ ಮಾಡ್ತೇವೆ, ಸಂಘ ಕೂಡಲ ಸಂಗಮದ ಜಾತ್ರೆ ಮಾಡ್ತೇವೆ, ಹಿರೇಮಠ ಜಾತ್ರೆ ಮಾಡ್ತೇವೆ, ದುರ್ಗಮ್ಮನ ಜಾತ್ರೆ ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಜೈನ ಬಸ್ತಿಯಲ್ಲಿ ಪ್ರತಿ ವರ್ಷ ಜಯಂತ್ಯೋತ್ಸವನ ಆಚರಣೆ ಮಾಡ್ತೇವೆ. ನಮ್ಮ ನವಲಗುಂದದ ಹೆಮ್ಮೆ. ಅದಕ್ಕೆ ನವಲಗುಂದ ಆಧ್ಯಾತ್ಮಿಕವಾಗಿ ತನ್ನದೇ ಆದಂತ ಕೊಡುಗೆ ಇದೆ. ನಾವು ರಂಜಾನ್ ಆಚರಣೆ ಮಾಡ್ಬೇಕಾದಾಗ ಅವರು ನಾವು ಕೂಡಿ ಒಟ್ಟಿಗೆ ಆಚರಣೆ ಮಾಡ್ತಕ್ಕಂಥದ್ದನ್ನು ನಾವು ತಾವು ನೋಡ್ರಿ. ಅಂದ್ರಂತ ಇವತ್ತು ನದಾಫ್ ಅವರು ತಮಗೆ ಸ್ವಂತ ಜಾಗವನ್ನು ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ರು. ನಾನು ನದಾಫ್ ಅವ್ರಿಗೆ ಒಂದು ಮಾತು ಹೇಳ್ಬೇಕಂತ ಮಾಡಿದ್ದೆ, ಅಕಸ್ಮಾತ್ ನಿಮ್ ಜಾಗ ಭಾಳ ಇತ್ತು ಒಂದ್ ಕಡೆ ಕೊಡ್ರಿ, ಮತ್ತೆ ಬೇರೆ ಕಡೆ ಒಳ್ಳೆ ಜಾಗನ ಕೊಟ್ಬಿಟ್ಟೇನೆ, ಇದನ್ನ ಗುಡಿ ಜೋರ್ ಮಾಡಿಬಿಡ್ಬೇಕಂತ ಇತ್ತು. ಆದ್ರೆ ನಿಮ್ಮ ಪ್ರೀತಿಯಿಂದ ನೀವ್ ಎಷ್ಟು ಕೊಟ್ರೆ ಅಷ್ಟೇ ಸಾಕು ನಮಗೆ.
ನೀವು ಎಷ್ಟು ಕೊಟ್ರೆ ಅಷ್ಟ ಸಾಕು ಅಂತ ಕೊಡ್ತಕ್ಕಂಥ ಇದು ಮಾಡ್ರಿ ನೀವು. ಯಾರು ಕೊಡೋರು ಬಹಳ ಕಡಿಮೆ ಈಗ. ಆದ್ರೆ ಇಂಥ ಕೊಡ್ತಕ್ಕಂಥ ಪ್ರಯತ್ನವನ್ನ ಒಂದು ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಒಂದು ಹಿಂದೂ ಸಮಾಜದಿಂದ ಜೈನ್ ಧರ್ಮಕ್ಕೆ ಕೊಡುವಂತ ಒಂದು ಜಾತ್ಯತೀತ ಮನೋಭಾವನೆ ಒಂದಲ್ಲ, ಅವರೆಲ್ಲರಿಗೂ ಕೂಡ ಅವರು ನಮ್ಮ ಜೈನ್ ಸಮಾಜದ ವತಿಯಿಂದ ವೈಯಕ್ತಿಕವಾಗಿ ನಾನು ಶಾಸಕನಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕೆ ಇಂಥ ವ್ಯವಸ್ಥೆ ಇರಬೇಕು. ನವಲಗುಂದ ವಿಧಾನಸಭಾ ಕ್ಷೇತ್ರ ಜಾತ್ಯತೀತವಾಗಿ ಇರಬೇಕು ಅಂತ ಹೇಳಿ ಸರ್ವಧರ್ಮ ನಮೋ, ನಾವೆಲ್ಲ ಒಂದೇ ರೀತಿ ಬದುಕ್ತಕ್ಕಂಥವ್ರು. ಸೌಹಾರ್ದತೆಗೆ ಹೆಸರು ಅಂದ್ರೆ ನವಲಗುಂದ ವಿಧಾನಸಭಾ ಕ್ಷೇತ್ರ, ನವಲಗುಂದ, ಅಣ್ಣಿಗೇರಿ, ಹುಬ್ಬಳ್ಳಿ ತಾಲೂಕಿನಲ್ಲಿ ಐತೆ ಅನ್ನುವಂಥದ್ದನ್ನ.
ಕೇಳಿದಾಗ ನಮ್ಗ ಐವತ್ತು ಲಕ್ಷ ರೂಪಾಯಿ ಆಕ್ಚುಲಿ ಕೊಡ್ತಾ ಇರ್ತಾರೆ. ಆದ್ರೆ ಅದು ಬಿಜೆಪಿ ಸರ್ಕಾರ ಇರುವಾಗ ಎಲ್ಲ ಹಣ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ. ಕೇವಲ ಎಂಟೆಂಟು ಸಾವಿರ ರೂಪಾಯಿಗಳನ್ನು ಮಾತ್ರ ಜೀರ್ಣೋದ್ಧಾರಕ್ಕೆ ಬಿಡುಗಡೆ ಮಾಡಿದ್ರು ಸರ್. ಇನ್ನು ಉಳಿದಂತ ಹಣನ ಬಿಡುಗಡೆ ಮಾಡ್ಲಿಲ್ಲ. ದಯವಿಟ್ಟು ಶಾಸಕರು ಅವ್ರ ಮ್ಯಾಗ ನಮ್ಗೆ ತುಂಬಾ ಭರವಸೆ ಇದೆ. ಅವರು ಯಾವ್ದು ಇದು ಇಲ್ದಾಗ ಸದ್ಯಕ್ಕೆ ನಮಗ್ ಸಹಾಯ ಮಾಡ್ಯಾರ. ಇದನ್ನ ನಾನು ಆಕ್ಚುಲಿ ಪಬ್ಲಿಕ್ ನಾಗ ಹೇಳೋದು ವಿಷಯ ಅಲ್ಲ, ಆದ್ರೆ ಸಾಹೇಬರು ಮಾಡಿ ಕೊಡ್ತಾರ ಅಂತ ಹೇಳಿ ನಮಗ ಭರವಸೆ ಇದೆ. ಈಗೂ ಸುಧಾ ಕೇಳಿದ್ರು ಅವರು, ಯಾಕಂದ್ರೆ ಮೊನ್ನೆ ಒಂದು ಜಾಗ ತಗೊಂಡ್ರಲ್ಲ, ಬಹಳ ಖುಷಿ ಆಯ್ತು. ನಾವು ಹಿಂದಿನ ಮೊದಲ ಎಲ್ಲಾ ಸಮಾಜ ಬಾಂಧವರು ಕೂಡಿ ಆ ಜಗವನ್ನ ಖರೀದಿ ಹಿಡಿದ್ವಿ. ಅದು ಡಾಕ್ಟರ್ ಬಿ ಎನ್ ಪಾಟೀಲ್ ಅವ್ರದ್ದು. ಎಲ್ಲಾ ಸಮಾಜ ವರ್ಗದವರು ಕೂಡ್ಕೊಂಡ ಅದನ್ನ ದುಡ್ಡು ಹಾಕಿ ಆ ಜಾಗವನ್ನ ಖರೀದಿ ಮಾಡಿದ್ದೇವೆ. ಅದಕ್ಕೂ ಸುಧಾಕ ನೀವು ಸಮಾಜದ ಪರವಾಗಿ ಏನಾರ ಮಾಡಿದ್ರೆ ನಾವು ಸರ್ಕಾರದ ಪರವಾಗಿ ಮಾಡಿಸ್ಕೊಡ್ತೇನೆ ಅಂತೇಳಿ ನಾವಿನ್ನೂ ಕೇಳಿಲ್ಲ. ಸಾಹೇಬ್ರ ನಮಗ ಆಗಲ್ಲಿ ಕುಂತಾಗ ಇಲ್ಲೇ ಕಿವಿ ಮಾತನ್ನು ಹೇಳಿದ್ರು. ಅವ್ರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸಿ.